ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ರೈತ ಧ್ವನಿ ವರದಿ ಪ್ರಸಾರಕ್ಕೆ ಎಚ್ಚೆತ್ತುಕೊಂಡು ಹಿರೇಹಟ್ಟಿಹೊಳ್ಳಿ ಗ್ರಾಮಕ್ಕೆ ಆಗಮಿಸಿದ ತಹಶೀಲ್ದಾರ್ ಮತ್ತು ಇಒ. ಹೌದು, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ದಂಡೆಯ ಹಿರೇಹಟ್ಟಿಹೊಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡದ ಆವರಣದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಭಾಗ್ಯಶ್ರೀ ಹಣಬರ್ ನೇತೃತ್ವದಲ್ಲಿ ಎಲ್ಲಾ ಗ್ರಾಮಸ್ಥರ ಸಮ್ಮುಖದಲ್ಲಿ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಖಾಸಗಿಯವರ ಹಿಡಿತದಲ್ಲಿರುವ ಭೂಮಿಯನ್ನ ಒದಗಿಸುವಂತೆ ಕಳೆದ ನಾಲ್ಕು ದಿವಸಗಳಿಂದ ಅಹೋರಾತ್ರಿ ಧರಣಿ ಮಾಡುತ್ತಿದ್ದರೂ ಸಹ ಯಾವುದೇ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆಗಮಿಸದೇ ಇರುವುದನ್ನು ಗಮನಿಸಿ ನಿನ್ನೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಪ್ರತಿಭಟನಾಕಾರರ ಸ್ಥಳಕ್ಕೆ ಭೇಟಿ ಕೊಟ್ಟು ಅಭಿಪ್ರಾಯ ಸಂಗ್ರಹ ಮಾಡಿದ್ರು. ಇದಕ್ಕೆ ಕೂಡಲೇ ಸ್ಪಂದಿಸಿ ಇಂದು ಖಾನಾಪುರ ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್, ತಾಲೂಕ್ ಪಂಚಾಯಿತಿ ಇಒ ವಿಲಾಸರಾಜ್, ಪಿಎಸ್ಐ ನಂದೀಶ್ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೋಮಲಾ ಚಿನುಗುಂಡ್, ಪಿಡಿಒ ಪ್ರಕಾಶ್ ಕುಡಚಿ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆಯನ್ನ ನೀಡಿ ಸಮಸ್ಯೆಗಳು ಇರುವ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿ ಕೂಡಲೇ ಈ ಸಮಸ್ಯೆಗಳಿಗೆ ಮುಕ್ತಿ ಕೊಡುತ್ತೇವೆ ಎಂದು ಹೇಳಿದ್ರು. ಈ ಸಂದರ್ಭದಲ್ಲಿ ರೈತ ಸಂಘ ಮುಖಂಡ ರವಿ ಪಾಟೀಲ್ ಹಾಗೂ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ನೇತ್ರಾ ಗುಂಡನವರ್, ಶ್ರೀದೇವಿ ನಾಯಕ್ ಅವರು ಸಹ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟರು. ಇನ್ನಾದರೂ ಈ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ದೊರಕುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ಆ, ವಿಶೇಷವಾಗಿ ಒಂದ್ ರೀತಿ ಮೂಲಭೂತ ಸೌಕರ್ಯಗಳಿಗೋಸ್ಕರ ಒಂದ್ ರೀತಿ ನಾಲ್ಕು ದಿವಸಗಳ ನಂತರ ಐದನೇ ದಿವಸಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಾ. ನಾಲ್ಕು ದಿವಸ ಎಲ್ಲೋಗಿದ್ರಿ ನೀವು?
ನಮ್ಗೇನು ಬ ಬರಬಾರ್ದಂತೇನಿಲ್ಲ ಸರ.
ಹಾ.
ಅದ ಈಗ ಇವರು ಪದೇ ಇದು ಮೀಟಿಂಗ್ದೊಳಗನು ಬಂದ್ ಎಲ್ಲಾ ಚರ್ಚೆನೂ ಆಗಿತ್ರಿ ಇದ.
ಓಕೆ.
ಅದ ಹಿರಿಯರ್ ಕಡ್ಸಂತನು ಬಗೆಹರಿಲಿಲ್ಲ, ಲಾಸ್ಟಿಗೆ ಅದು ಕೋರ್ಟ್ ಕೇಸ್ ಆತಲ್ರಿ.
ಓಕೆ.
ಹಿಂಗಾಗಿ ನಾವು ಇಲ್ಲಿ ಬಂದ್ರು ನಮಗಂತೂ ಏನ್ ಮಾಡಕ್ ಸಾಧ್ಯತೆ ಇಲ್ಲ ಸರ.
ಹಾ.
ನಾ ಸಾಧ್ಯ ಇಲ್ಲ ಅಂತಂದ್ರು ಮನಿಯೊಳಗ್ ಕುಂತ್ ಬೇಜವಾಬ್ದಾರಿ ಏನು ಇದನ್ ಮಾಡಿಲ್ಲ. ಈ ತಹಶೀಲ್ದಾರಿಗಾತ್ರು ಎ ಸಾಹೇಬ್ ಸರ್ಗಾತ್ರು ಸ್ವಲ್ಪ ಕನೆಕ್ಟ್ ಕೊಟ್ಟು ಮಾತಾಡಿ ಮಾತಾಡಿದೇವ್ರಿ ನಾವು. ಸರ್ ಹಿಂಗ್ ಹಿಂಗ್ ಆಗತೈತ್ರಿ ನಮ್ಮ ಪಂಚಾಯತಿ ಮುಂದ, ಸ್ವಲ್ಪ ನೀವು ಬಂದ್ ಭೇಟಿ ಕೊಡ್ರಿ.
ಹಾ.
ನಾವು ಹೋದ್ರಂತೂ ನಮಗೂ ಅಷ್ಟೊಂದ್ ಅದ್ರ ಬಗ್ಗೆ ನಾಲೆಜ್ ಇಲ್ಲ. ಆದ್ರೂ ನಾವು ಈ ಪಂಚಾಯತಿ ಒಂದಾದ್ರೂ ಊರು ಬೇರೆ ಬೇರೆ ಆಗ್ತೈತಲ್ಲ ಸರ.
ಹಾ.
ಇವ್ರ ಊರಾಗಿನ ಸಮಸ್ಯೆ ನಮಗ್ ಏನ್ ಅನ್ನೋದು ಅಷ್ಟ ಫಸ್ಟ್ ಆಗಿ ಗೊತ್ತಿದ್ದಿರ್ಲಿಲ್ಲ. ಹಿಂಗಾಗಿ ಇದು ಅವು ಸರ್ ಮೇಲಾಧಿಕಾರಿಗಳು ಬಂದು ಬಗೆಹರಿಸ್ತಾರೋ ಅಂತ ಕ್ಯಾಸ ನಾವು ಅವ್ರ ಜೊತೆ ಬಂದ್ರ ಆತಂತ ಸುಮ್ನೆ ಆಗಿದ್ವಿ ಸರ.
ಅಲ್ಲ, ಕೊನೆಗೂ ತಾವು ಬಂದ್ ಅಲ್ಲ ಕೊನೆಗೂ ಬಂದ್ರಿ ನೀವು. ಹೋರಾಟಗಾರ ಜೊತೆ ಕೈ ಜೋಡಿಸಿ ಹೋರಾಟಗಾರ ಜೊತೆ ಕೂತಿದ್ದೀರಾ ತಾವು.
ಅಲ್ರಿ, ಕೂತಿದ್ದೀರ ಅಂದ್ರ ನಾವ್ ಅವ್ರ ಜೊತೆನ ಅಡ್ಡಾಡಿದೇವ್ರಿ ಸರ.
ಹೌದಾ? ಈ ಹೋರಾಟಗಾರರಿಗೆ ನೀವು ನೀವು ಪರೋಕ್ಷವಾಗಿ ಬೆಂಬಲ ಕೊಟ್ಟಿದ್ರಿ ಇವ್ರ ಜೊತೆ ಎಲ್ಲ.
ಮೇನ್ ಪಾಯಿಂಟ್ ಹೋಗಿ ಬಂದ್ರಿ ಸರ. ಹಾ, ಕೊಟ್ಟಿದ್ದೇವ್ರಿ ಸರ. ಕೊಟ್ಟಿದ್ದೇವ್ರಿ ಸರ.
ಹೌದೇ?
ಹಾನ್ ಕೊಟ್ಟಿದ್ದೇವ್ರಿ.
ಆ, ಈಗ ಅಧ್ಯಕ್ಷರು ನೋಡ್ರಿ, ನಿಮ್ಗಿರೋ ಇದು ಮತ್ತೆ ಅಧ್ಯಕ್ಷರೇ ಬರ್ಲಿಲ್ವಲ್ಲ, ಯಾಕೆ ಮೇಡಮ್? ಉಪಾಧ್ಯಕ್ಷರಿಗಿರೋ ಒಂದ್ ರೀತಿ ನೈತಿಕತೆ ಅಧ್ಯಕ್ಷರಿಗಿಲ್ವಲ್ಲ?
ಅದ್ ಅಲ್ರಿ ಸರ್, ಅಧ್ಯಕ್ಷರ್ದ ಅವ್ರದ್ದು ಏನ್ ನನಗ್ ಗೊತ್ತಿಲ್ರಿ. ನನ್ ವೈಯಕ್ತಿಕ ನಾ ಹೇಳತ್ತೇನ್ ಸರ್.
ಹಾ. ಒಟ್ಟಾರೆ ಇವ್ರು ಇಂಡೈರೆಕ್ಟ್ ಆಗಿ ಇವ್ರ ಜೊತೆ ಹೋರಾಟ ಮಾಡೋದಕ್ಕೆ ನೀವೇ ಎಲ್ಲ ನೀವೇ ಎಲ್ಲ.
ಹಾ, ನಾ ಸಿದ್ಧ ಅದೇ ನೇ ನಾವೇ ಇಲ್ಲ ಅಂತೇನಿಲ್ಲ ಸರ.
ಓಕೆ.
ಒಟ್ಟು ನಾವ್ ಹಿಂದ್ ಅದೇವ್ರಿ, ಬೆಂಬಲ ಅದೇವಿ.
ಓಕೆ, ಓಕೆ,
ಹಾ ಅದೇವಿ. ಆದ್ರ ನಮ್ದೇನ್ ತಕರಾರಿಲ್ಲ, ಅದ್ ರೋಡ್ ಮಾಡ್ಬಾರ್ದಂತ ನಮ್ಗೇನ್ ತಕರಾರಿಲ್ಲ ಸರ್.
ನೀವು ಇದು ಹೋರಾಟ ಮುಗಿಯೋವರೆಗೂ ಇವ್ರ ಜೊತೆ ಸಪೋರ್ಟ್ ಆಗಿರ್ತೀರಿ.
ಹಾ, ಸಪೋರ್ಟ್ ಆಗಿರ್ತೀವಿ ಸರ್.
ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ದಂಡೆಯ ಹಿರೇಹಟ್ಟಿಹೊಳಿ ಒಂದ್ ರೀತಿ ಗ್ರಾಮ ಪಂಚಾಯತಿಯ ಕಟ್ಟಡದ ಒಂದ್ ರೀತಿ ಕಚೇರಿ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳಿಗೋಸ್ಕರ ಒಂದ್ ರೀತಿ ಕಳೆದ ಒಂದು ಐದು ದಿವಸಗಳಿಂದ ಹೋರಾಟ ಮಾಡ್ತಾ ಇದ್ರು. ವಿಶೇಷವಾಗಿ ಇವತ್ತು ಮಾನ್ಯ ಖಾನಾಪುರ ತಾಲೂಕು ತಹಶೀಲ್ದಾರ್ ಆಗಿರ್ತಕ್ಕಂಥ ಶ್ರೀ ಗಾಯಕ್ವಾಡ್ ಸಾಹೇಬ್ರು ಮತ್ತೆ ತಾಲೂಕು ಪಂಚಾಯತಿ ಅಧಿಕಾರಿಗಳು ವಿಲಾಸರಾಜ್ ಸಾಹೇಬ್ರು ಮತ್ತೆ ಪಿ ಡಿ ಒ ಸಾಹೇಬ್ರು ಮತ್ತೆ ಪೊಲೀಸ್ ಇಲಾಖೆಯವರು ಬಂದು ಈ ಸಮಸ್ಯೆಯನ್ನ ಇತ್ಯರ್ಥಗೊಳಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈಗ ಇತ್ಯರ್ಥಗೊಳಿಸಿ ಎಲ್ಲರಿಗೂ ಮನವೊಲಿಸಿದ್ದಾರೆ. ಬನ್ನಿ, ಈ ಬಗ್ಗೆ ಏನ್ ಹೇಳ್ತಾರೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಆ, ವಿಶೇಷವಾಗಿ ಕಳೆದ ಒಂದು ಐದು ದಿವಸಗಳಿಂದ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ರು ಸರ್.
ಅಲ್ಲ, ಈ ಧರಣಿ ಮಾಡೋಕ್ಕಿಂತ ಮುಂಚೆ ನಮ್ಮ ಹಿರೇಹಟ್ಟಿಹೊಳಿ ಪಂಚಾಯತಿ ಮೆಂಬರ್ಸ್ ಹತ್ರ ಬಂದಿದ್ರು. ಸೊ ನಾವು ಮಾಡ್ಬೇಕಂತ ಮಾಡಿ ಸರ್, ಹೆಂಗ್ ಮಾಡೋಣ ಅಂತ ಹೇಳ. ಇಲ್ಲ, ನಾನು ಕರಿಶ್ ಮಾತಾಡ್ತೀನಿ, ನೀವೇನು ಮಾಡ್ಬೇಡ್ರಿ ಅಂತ ಹೇಳಿದ್ದೆ. ಆದ್ರೂ ಸ್ಟ್ರೈಕಿಗೆ ಕುಂತ್ರು. ಓಕೆ, ನೀವು ಕುಂತಿದ್ದು ಚೆನ್ನಾಗಾಯ್ತು, ಇವತ್ತು ಒಂದು ಪರಿಹಾರ ಸಿಗ್ತದೆ. ಅದಕ್ಕೆ ನೀವು ನಿನ್ನೆ ನಾವು ಬಂದಿದ್ದಲ್ಲ ನನ್ನ ಹತ್ರ ಪಂಚಾಯತಿ ಮೆಂಬರ್ಸ್ ಮಾತಾಡ್ಲಿಕ್ಕೆ. ನಾನು ನಿನ್ನೆ ಇ ಒ ಟಿ ಪಿ ಅವ್ರು ಇವತ್ತು ಜಾಯ್ನ್ ಆದ್ರು, ನಿನ್ನೆ ಇನ್ಚಾರ್ಜ್ ಇದ್ರು ಅವ್ರಿಗೂ ಕರೆಸಿದ್ದೆ, ಆ ಪಿ ಡಿ ಅವ್ರಿಗೂ ಕರೆಸಿದ್ದೆ. ಸೊ ಅವ್ರು ಬಗೆಹರಿಸಿದ ಅಂತ ಹೇಳಿದ್ರು. ಸೊ ಮತ್ತೆ ಇವತ್ತು ಇನ್ನೂ ಬಗೆಹರಿತಾ ಇಲ್ಲ, ನಾವು ಬೆಳಗ್ಗೆ ಹತ್ತು ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ, ಇನ್ನೂ ಬಂದಿಲ್ಲ ಅಂತ ಹೇಳ ಪಂಚಾಯತಿ ಮೆಂಬರ್ಸು ನನಗೆ ಕರೆದಾಗ ಮತ್ತೆ ನಾನು ನಾನೇ ಹೋಗೋದು ಸೂಕ್ತ ಅಂತ ಹೇಳಿ ನಾನು ಬಂದೆ. ಇವತ್ತು ಬಂದು ಇವತ್ತು ನಾನು ಇವ್ರದೆಲ್ಲ ಅಹವಾಲ್ ಕೇಳಿದೆ. ಯಾರು ಅದಕ್ಕೆ ಅಂದರೆ ಪಕ್ಕದ ಭೂ ಮಾಲೀಕರು ಶ್ರಣಿಕ್ ಜನಗೊಂಡೇನಿದ್ದಾರೆ ಅವ್ರನ್ನೂ ಸ್ಪಾಟ್ ಮೇಲೆ ಕರೆಸೆ. ನಾವೆಲ್ಲ ಅಧಿಕಾರಿಗಳು ಸ್ಪಾಟಿಗೆ ಹೋಗಿ ಏನು ಸಮಸ್ಯೆ ಅಂತ ನೋಡಿಕೊಂಡು, ಒಂದು ಮೂಲ ಸಮಸ್ಯೆ, ಎರಡು ಸಮಸ್ಯೆ, ಎರಡು ಒಂದು ಎರಡು ಸಮಸ್ಯೆಯಲ್ಲೇ ಒಂದೇದಪ್ಪ ಅಂತಂದರೆ ಆ ಬಸ್ತಿಗೆ ರೋಡ್ ಹೋಗಬೇಕು, ಅಲ್ಲಿ ರೋಡ್ ಸರಿ ಇಲ್ಲ, ಬಸ್ಸಿಗೆ ಹೋಗೋಕೆ ಆಗ್ತಾ ಇಲ್ಲ ಅಂತೇಳಿ. ಸೊ ಅದಕ್ಕೆ ನಾನು ಅಲ್ಲಿ ಸ್ಥಳದ ಮೇಲೆ ಜನಗೊಂಡವ್ರನ್ನ ಕರೆಸಿದಾಗ, ಅವ್ರ ಹಿರಿಯರನ್ನ ಕರೆಸಿದಾಗ ಅವರು ಒಪ್ಕೊಂಡಿದ್ದಾರೆ. ನಡಬರ್ಕೊಂದು ದನದ ಕೊಟ್ಟಿಗೆ ಇದೆ, ಅದನ್ನು ವೆಕೆಟ್ ಮಾಡಿ ನಾವು ರಸ್ತೆ ಮಾಡಲಿಕ್ಕೆ ಒಪ್ಪಿದ್ದೀವಿ ಅಂತ ಹೇಳಿ ಅವರು ಹೇಳಿದ್ದಾರೆ. ಸೊ ಇನ್ನೊಂದು ಸಮಸ್ಯೆ, ಎರಡು ಎನ್ ಎನ್ ಲ್ಯಾಂಡ್ ನಡಬರ್ಕೆ ಒಂದು ಸಿ ಸಿ ರೋಡ್ ಆಗ್ಬೇಕಲ್ಲಿ ನೀರು ನಿಂದಿರ್ತಾ ಇದೆ, ಅದಕ್ಕೂ ಸಹ ಎರಡು ಕಡೆಯವರು ಒಪ್ಕೊಂಡಿದ್ದಾರೆ. ಹಿಂಗಾಗಿ ಎರಡು ಮೇನ್ ಸಮಸ್ಯೆ ಏನಿದ್ದು, ಒಂದು ಸಿ ಸಿ ರೋಡ್ದು, ಇನ್ನೊಂದು ಬಸ್ಸಿಗೆ ಹೋಗ್ತಕ್ಕಂಥ ರೋಡದ್ದು. ಸೊ ಎರಡು ಸಮಸ್ಯೆಗಳು ಬಗೆಹರಿದಾವೆ. ನಮ್ಮ ಮಾನ್ಯ ಪಂಚಾಯತಿ ಮೆಂಬರ್ಸ್ ಎಲ್ಲ ಏನು ಸ್ಟ್ರೈಕ್ ಮಾಡ್ತಾ ಇದ್ರು, ಅವರು ಈ ಒಂದು ಇದಕ್ಕೆ ಅವ್ರು ತಮ್ಮ ಸ್ಟ್ರೈಕನ್ನು ವಾಪಸ್ ತಕ್ಕೊಳ್ಳೋಕ್ಕೂ ಒಪ್ಕೊಂಡಿದ್ದಾರೆ. ಒಪ್ಕೊಂಡಿದ್ದಾರಲ್ಲಮ್ಮ? ಹೇಳ್ರಿ, ಕುಲ ಹೇಳ್ರಿ. ಸೊ ಅದಕ್ಕಾಗಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಪಿ ಡಿ ಅವರು. ಸೊ ಇವತ್ತು ನಮ್ಮ ಜೊತೆಗೆ ಹೊಸ ಇ ಅವ್ರು ಇದ್ದಾರೆ. ಸೊ ಅವರು ಇದ್ರದ್ದು ರೆಸ್ಪಾನ್ಸಿಬಿಲಿಟಿ ತಗೋತಾರೆ. ನಿಮ್ಮ ಊರಿಗೆ ನೀವೇನು ಸ್ಟ್ರೈಕ್ ಮಾಡಿ ಡಿಮ್ಯಾಂಡ್ ಮಾಡ್ತಾ ಇದ್ರಿ, ಎರಡೂ ನಿಮ್ಮ ಡಿಮ್ಯಾಂಡ್ಗಳು ಪೂರೈಕೆ ಆಗ್ತಾವ ಅಂತೇಳಿ ನಾನು ನಿಮ್ಮ ಇ ಅವರು ಮತ್ತೆ ಪಿ ಡಿ ಒ ಇಬ್ಬರನ್ನೂ ಸಮಕ್ಷಮ ಇಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೇನೆ. ಅದನ್ನ ಮುಂದೆ ಮಾಡಿಸೋ ಕೆಲಸ ಅವ್ರದ್ದು. ಅದೇನಾದ್ರೂ ಆಗದೆ ನನಗೆ ಹೇಳಿದ್ರೆ ಮತ್ತೆ ಬರ್ತಾನೆ. Thank you.
Sir ಈಗ ಸರ್ ಈಗ ಏನಾದ್ರು ಒಂದು ಕಾಲಮಿತಿ ಏನಾದ್ರು ಕೊಡ್ತೀರಾ ಸರ್, ಇಷ್ಟು ದಿನದೊಳಗಡೆ ಆಗ್ಬೇಕು
ಇವತ್ತೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಇವತ್ತೇ ಸ್ಟಾರ್ಟ್ ಮಾಡ್ತೀನಿ.
ಅಲ್ಲ ಸರ್, ಕಂಪ್ಲೀಟ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಏನಾದ್ರು ಕಾಲಮಿತಿ ನೆಕ್ಸ್ಟ್ ಟೈಮ್ ಬರೋಷ್ಟು ನೋಡೋಣ ಸರ್.
ಇಲ್ಲ, ಅದನ್ನ ನಮ್ಮ ಇ ಅವ್ರು ಹೇಳ್ತಾರೆ.
ನೋಡೋಣ ಸರ್, ಹೇಳಿ ಸರ್.
ಒಂದ್ ನಿಮಿಷ ಕೋರ್ಟಲ್ಲಿ
ಹೌದಾ?
ಅದು
ಇಲ್ಲ, ಇದು ಸದ್ಯಕ್ಕೆ ಕೋರ್ಟ್ ಬಿಟ್ಟು ನಾವು ಅಮಿಕೇಬಲ್ ಸೆಟ್ಲ್ ಮಾಡಿಸಿದೀವಿ.
ಕೋರ್ಟ್ ಗೇಟ್ ಸಂಬಂಧ ಇಲ್ಲ.
ಅಂದ್ರೆ ಪಂಚಾಯತಿ ಮೆಂಬರ್ಸ್ ಆಗ್ಲಿ, ಯಾರು ಕೋರ್ಟ್ಗೆ ಹಾಕಿದ್ರು ಅವ್ರು ನಮ್ಮ ಶ್ರಣಿಕ್ ಜಿನಗೊಂಡ ಅವರು, ಅವರು ನಾನು ಊರಿಗೋಸ್ಕರ.
ಆ, ಒಂದ್ ರೀತಿ ಗ್ರಾಮಸ್ಥರು ಹೋರಾಟ ಮಾಡೋದಕ್ಕೆ ನಿಮ್ಮ ಒಂದು ಸಂಘನೂ ಸಹ ಬೆಂಬಲ ಕೊಟ್ಟಿದೆ.
ಇವತ್ತಿನ ದಿವಸ ಐದನೇ ದಿವಸ ಆರನೇ ದಿವ್ಸಕ್ಕೆ ನಮ್ದು ಇಲ್ಲಿ ಗ್ರಾಮಸ್ಥರ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮತ್ತು ಎಲ್ಲ ನಮ್ಮ ತಾಯಂದಿರು ಇರ್ಬೋದು, ನಮ್ಮ ಯುವಕರು ಇರ್ಬೋದು, ಎಲ್ಲ ಹಿರಿಯರು ಇವತ್ತು ಆರನೇ ದಿವ್ಸಕ್ಕೆ ನಮ್ಮ ಇಲ್ಲಿ ಧರಣಿ ಹೋರಾಟ ಇತ್ತ. ಇವತ್ತು ಈ ಕ್ಷೇತ್ರದ ಇರಬದ್ದೇವ್ರನ್ನು ಕೂಡ ಮನದಲ್ಲಿ ನೆನೆಯುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ ಮಹಾನ್ ನಾಯಕರನ್ನೆಲ್ಲ ಮನದಲ್ಲಿ ನೆನೆಯುತ್ತಾ, ಇವತ್ತು ಮಾನ್ಯ ತಾಲೂಕು ತಹಸೀಲ್ದಾರ್ ಅವರು, ಆಮೇಲೆ ತಾಲೂಕು ಇ ಅವರು ಎಲ್ಲರೂ ಬಂದು ಪಿ ಡಿ ಒ ಅವ್ರ ಸಮ್ಮುಖದಾಗ, ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರ ಸಮ್ಮುಖದಾಗ ಇವತ್ತು ಅದನ್ನು ರೋಡ್ ಮತ್ತು ಸ್ಥಳೀಯ ಆರಕ್ಷಕರ ಇದಕ್ಕೆ ಪಾತ್ರ ಆರಕ್ಷಕರದ್ದು ಭಾಳ ಚಲೋ ಐತಿ. ಶಾಂತಬದ್ಧವಾಗಿ ನಮ್ಮ ಇಲ್ಲಿ ತಾಯಂದಿರಿಗಿರ್ಬೋದು, ಇಲ್ಲಿ ಗ್ರಾಮಸ್ಥರಿಗೆ ಒಂದು ಬೆನ್ನಿಗೆ ನಿಲ್ಲುವಂಥ ಕೆಲಸ ಮಾಡಿದರು. ಈಗ ತಮ್ಮ ಮಾಧ್ಯಮ ಮೂಲಕನ ತಮ್ಮ ಮಾಧ್ಯಮದವ್ರನ್ನ ತಹಸೀಲ್ದಾರ್ ಅವ್ರಿಗೆ ಕೇಳಿದ್ರಿ, ಇಲ್ಲ ಈಗ ಜೆ ಸಿ ಬಿ ಬಂದತಿ ಮಾಡ್ತಾರಂತೇಳಿ. ಮಾನ್ಯ ತಹಸೀಲ್ದಾರ್ ಅವ್ರಿಗೂ ಇಡೀ ಕ್ಷೇತ್ರದ ರೈತರ ಪರವಾಗಿ ಧನ್ಯವಾದ ಹೇಳಕ್ ಬಯಸ್ತೇನೆ. ಆದ್ರೆ ಈಗ ರೋಡ್ ಇವತ್ತು ಜೆ ಸಿ ಬಿ ಬಂದ್ಕ್ಯಾರ ಏನದ ಬಸ್ತಿಗೆ ಹೋಗುವಂಥ ಅದೇ ಹದಿನೈದು ಫೂಟ ಅಗಲೀಕರಣ ಆಗಿ ಗಟ್ರ ಆಗುವಂಥ ವ್ಯವಸ್ಥೆ ಮತ್ತು ಏನು ಬಂಗಿ ಬೋಳ್ ಏನೈತಲ್ಲ ಅದು ಹೋಗಿ ಆ ಕಡೆ ಅಟ್ಯಾಚ್ ಆಗುವಂಥ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ ಇವರು ವಚನ ಕೊಟ್ಟಾರ. ಆ ಪ್ರಕಾರ ಇವತ್ತು ನಾವು ಇಲ್ಲಿ ಗ್ರಾಮಸ್ಥರು ಹೋರಾಟನ ಹಿಂದೆ ತಕ್ಕುವಂಥ ಕೆಲಸ ಮಾಡಿದೆವು. ಮತ್ತು ಇದ್ರಾಗ ರೋಡ್ದೊಳಗೆ ಏನರ ಇಲ್ಲಿ ಮತ್ತೆ ಲೋಪದೋಷ ಮಾಡಾಕತ್ರ ಈ ಹೋರಾಟ ತಿರುವನ್ನ ಬೇರೆ ಕಡೆ ಹೋದ್ಕ್ಯಾರ ಇದನ್ನು ಬಿಡುವ ಮಾತೇ ಇಲ್ಲ. ಯಾಕಂತಂದ್ರೆ ಅದು ಕಾನೂನಾತ್ಮಕವಾಗಿ ಏನೈತಿ ಅದು ಪೇಪರ್ ಪರಿಶೀಲನೆ ಮಾಡ್ಕ್ಯಾರ, ನಾವು ಕಾನೂನಾತ್ಮಕವಾಗಿ ಯಾವ ಥರ ಹೆಜ್ಜೆ ಇಟ್ಕ್ಯಾರ, ಎಲ್ಲಿ ಹೋಗಿ ಕುಂತ.